ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ದ್ವಾದಶಿ ದ್ವಾದಶಿ ಅಡುಗೆಯಲ್ಲಿ ಏನೇನು ಅಡುಗೆ ಮಾಡಿದ್ದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಯಿತು ವಿಡಿಯೋ ಹಾಕೋದಕ್ಕೆ ಆಗ್ತಾಯಿಲ್ಲ, ನಿಮಗೆಲ್ಲ ಗೊತ್ತಿದೆ ಹಬ್ಬದ ದಿನಗಳು. ಹಬ್ಬಕ್ಕಾಗಿ ವಿಡಿಯೋಗಳನ್ನು ನಾನು ಆಧ್ಯಾತ್ಮವಾಣಿಯಲ್ಲಿ ಹಾಕಲೇಬೇಕು. ಅದಕ್ಕೋಸ್ಕರ ಇಲ್ಲಿ ನನಗೆ ಸ್ವಲ್ಪ ಸಮಯ ಸಾಲ್ತಾ ಇಲ್ಲ ಸ್ನೇಹಿತರೆ. ಮತ್ತು ದ್ವಾದಶಿ ವಿಡಿಯೋ ಮಾತ್ರ ಮಿಸ್ ಮಾಡಲ್ಲ ಅಂತ ಹಿಂದೆ ನಿಮ್ಗೆ ಹೇಳಿದ್ದೆ, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ನೋಡಿರಿ, ಮೊದಲಿಗೆ ಒಲೆ ಪೂಜೆ ಎಲ್ಲ ಮಾಡಿಕೊಂಡು ಕುಕ್ಕರ್ ಇಡ್ತಾಯಿದ್ದೀನಿ. ಒಬ್ರು ಯಾರೋ ವ್ಯೂವರ್ ಕೇಳಿದ್ರು ನನಗೆ ಕುಕ್ಕರ್ ಇಡೋದನ್ನು ನೀಟಾಗಿ ತೋರಿಸ್ಕೊಡಿ ಅಂತ. ಈ ಥರ ಪ್ಲೇಟನ್ನು ಹಾಕಿ ಪ್ಲೇಟ್ ಮುಣುಗುವಷ್ಟು ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಹೀಗೆ ಒಂದು ಪಾತ್ರೆಯಲ್ಲಿ ಅಕ್ಕಿಯನ್ನು ತೊಳೆದು ನೀರು ಮೆಜರ್ಮೆಂಟ್ ಮಾಡಿ ಇಟ್ಕೋಬೇಕು. ಇದ್ರ ಮೇಲೆ ನೀವು ಬೇಳೆಯನ್ನು ಇಡ್ಬೋದು, ಅಥವಾ ಬೇಳೆ ಇಟ್ಟು ಬೇಳೆ ಮೇಲೆ ಅಕ್ಕಿನೂ ಸಹ ಇಡ್ಬೋದು. ನಿಮ್ಮ ಅನುಕೂಲ ಹೇಗಾದರೂ ಮಾಡ್ಕೊಳ್ರಿ. ಒಂದ್ರ ಮೇಲೊಂದು ಬರೋ ಥರ ಜೋಡಿಸ್ಕೊಂಡು ಒಂದು ಪ್ಲೇಟಾರು ಮುಚ್ಬೋದು, ಇಲ್ಲಾಂದರೆ ಹಾಗೆ ಸಹ ಇಡ್ಬೋದು. ನೋಡಿರಿ, ಹೀಗೆ ಇಟ್ಬಿಟ್ಟು ಕ್ಲೋಸ್ ಮಾಡಿ ವಿಷಲ್ ಹಾಕಿಬಿಟ್ರೆ ಆಯಿತು. ಅನ್ನನೂ ಆಗುತ್ತೆ, ಬೇಳೆನೂ ಬೇಯುತ್ತೆ, ಬೇಗನೆ ಆಗುತ್ತೆ ಎಲ್ಲನೂ. ಹಾಗಾಗಿ ಕುಕ್ಕರ್ ಯೂಸ್ ಮಾಡ್ತೀನಿ ನಾನು. ಕೆಲವ್ರ ಮನೆಗಳಲ್ಲಿ ಕುಕ್ಕರ್ ಬಳಸೋದಿಲ್ಲ, ಆದರೆ ಅನ್ನ ಬೇರೆ ಸಪ್ರೇಟಾಗಿ ಮತ್ತು ಬೇಳೆ ಎಲ್ಲ ಬೇಯಿಸ್ಕೊಳ್ಳೋದಕ್ಕೆ ಸಮಯ ಆಗುತ್ತೆ. ಈಗ ನೋಡಿರಿ, ಪಾಯಸ ಏನು ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಬಟವಿ ಪಾಯಸ ಅಂತ ಹೇಳ್ತೀವಿ. ಹಿಂದೆ ಒಂದು ವೀಡಿಯೋ ಹಾಕಿದ್ದೆ ನಾನು, ಬಟವಿ ಪಾಯಸ ಹೇಗೆ ಮಾಡೋದು ಅಂತ. ನಾವು ಆಡು ಭಾಷೆಯಲ್ಲಿ ಮನೆಯಲ್ಲಿ ಬಟ್ಟಿಗೆ ತಿಕ್ಕಿದ ಪಾಯಸ ಅಂತ ಕರಿತೀವಿ. ಬಟವಿ ಪಾಯಸ ಅಂತಾರೆ ಇದಕ್ಕೆ. ತುಂಬ ಚೆನ್ನಾಗಿರುತ್ತೆ. ಗೋಧಿ ಹಿಟ್ಟು ಒಂದು ಸ್ವಲ್ಪ ಒಂದು ಸ್ವಲ್ಪ ಅರ್ಧದಷ್ಟು ರವೆ, ಯಾವ ರವೆನಾದರೂ ತೊಗೋಬೋದು. ಬಾಂಬೆ ರವೆ ಮತ್ತು ಉಪ್ಪಿಟ್ಟು ಉಪ್ಪಿಟ್ಟು ಮಾಡ್ತೀವಲ್ವ, ಬನ್ಸಿ ರವೆ, ಅದನ್ನು ಸಹ ತೊಗೋಬೋದು. ಇಲ್ಲಾಂದರೆ ಚಿರೋಟಿ ರವೆನೂ ಸಹ ತೊಗೋಬೋದು. ನಾನಿಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಗೋಧಿ ಹಿಟ್ಟು ಎರಡನ್ನೂ ಹೀಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಹಾಕ್ತಾ ನೀರು ಚುಮುಕ್ಸ್ಕೋಬೇಕು. ನೀರು ಜಾಸ್ತಿ ಹಾಕಬಾರ್ದು, ಹಿಟ್ಟು ಕಲಿಸ್ತೀವಲ್ವ ಆ ಥರ ಹಾಕಬಾರ್ದು. ಸುಮ್ಮನೆ ಸ್ವಲ್ಪ ಸ್ವಲ್ಪ ನೀರು ಚುಮುಕ್ಸ್ಕೊಂಡು ನೀರು ಚುಮುಕ್ಸ್ಕೊಂಡು ಈ ಥರ ಕೈಯಲ್ಲಿ ಉಜ್ಜಬೇಕು. ಹೀಗೆ ಪ್ಲೇಟ್ಗೆ ಬೆಟ್ಟುಗಳಿಂದ ಉಜ್ಜಬೇಕು. ಆವಾಗ ನಿಮಗೆ ಗುಂಡು ಗುಂಡಾಗಿ ಗುಂಡು ಗುಂಡಾಗಿ ಮುತ್ತುಗಳ ಥರ ಬರುತ್ತೆ. ತುಂಬ ಚೆನ್ನಾಗಾಗುತ್ತೆ ಈ ಪಾಯಸ. ತುಂಬ ಶ್ರೇಷ್ಠ ಅಂತಲೂ ಅಂತಾರೆ. ಅಂದರೆ ಈ ಥರ ಉಜ್ಜಿ ಮಾಡೋದ್ರಿಂದ ಅಥವಾ ಯಾರಾದರೂ ಮನೆಗೆ ಬಂದಾಗ ಮಾಡಿದ್ರೆ ಮತ್ತೆ ಮತ್ತೆ ಬರ್ತಾರೆ ಅಂತ ಹೇಳ್ತಾರೆ. ಈ ಪಾಯಸವನ್ನು ಹಿರಿಯರು ಹಿಂದಿನಿಂದಲೂ ಮಾಡ್ಕೊಂಡು ಬರ್ತಾ ಇದ್ದಾರೆ ಮನೆಯಲ್ಲಿ. ಈಗ ನೋಡಿರಿ, ಚಟ್ನಿಗೆ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ. ಇದು ವ್ರತಕ್ಕೆ ಬರೋದಿಲ್ಲ, ನಾನು ತೋರಿಸ್ತಾ ಇದ್ದೀನಿ, ಬೇರೆಯವ್ರಿಗೆಲ್ಲ ಮಾಡೋರಿಗೆ ತಿನ್ನೋರಿಗೆಲ್ಲ ಅನುಕೂಲ ಆಗುತ್ತೆ ಅಂತ. ನೋಡಿರಿ, ಕಡಲೆಬೇಳೆ ಉದ್ದಿನಬೇಳೆ ಚೆನ್ನಾಗಿ ಹುರ್ಕೋಬೇಕು. ಅದ್ರ ಜೊತೆಗೆ ಒಂದು ಸ್ವಲ್ಪ ಒಣಕೊಬ್ಬರಿ, ಸ್ವಲ್ಪ ಜೀರಿಗೆ, ಒಂದು ನಾಲ್ಕು ಕಾಳು ಮೆಂತ್ಯ, ಇದಷ್ಟೂ ಹುರ್ಕೊಳ್ಳೋದು. ನೀವು ಬೇಕಿದ್ದರೆ ಒಣಮೆಣ್ಸಿನ್ಕಾಯಿನ ಇದ್ರ ಜೊತೆಗೇ ಹುರಿಬೋದು, ಅಥವಾ ಖಾರದ ಪುಡಿ, ಅಚ್ಚ ಖಾರದ ಪುಡಿನೂ ಸಹ ಹಾಕೋಬೋದು. ನಾನಿಲ್ಲಿ ಅಚ್ಚ ಖಾರದ ಪುಡಿ ಬಳಸ್ತಾ ಇದ್ದೀನಿ, ಅದಕ್ಕೋಸ್ಕರ ಒಣಮೆಣ್ಸಿನ್ಕಾಯಿನ ಹುರಿತಾ ಇಲ್ಲ. ಇದಕ್ಕೇನು ಎಣ್ಣೆ ಹಾಕುವಷ್ಟಿಲ್ಲ, ಡ್ರೈ ರೋಸ್ಟ್ ಮಾಡಿಕೊಂಡ್ರು ಸಾಕು. ಇದೊಂದು ಸ್ವಲ್ಪ ತಣ್ಣಗಾಗಲಿ. ಈಗ ನೋಡಿರಿ, ಬಟವಿ ಪಾಯಸಕ್ಕೆ ಎಲ್ಲ ಚೆನ್ನಾಗಿ ಉಜ್ಜಿರೋದು ಈ ಥರ ಆಗಿದೆ. ಹೀಗೆ ರೌಂಡ್ ರೌಂಡಾಗಿ ಗುಂಡು ಗುಂಡಾಗಿ ಆಗುತ್ತೆ. ಈ ಥರ ಉಜ್ಕೊಂಡ್ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸ್ವಲ್ಪ ಗೋಡಂಬಿ ದ್ರಾಕ್ಷಿಯನ್ನು ತುಪ್ಪದಲ್ಲಿ ಕರ್ಕೊಂಬಿಟ್ಟು ತೆಕ್ಕೊಂಬಿಡೋಣ. ಆಮೇಲೆ ನಾವು ಏನು ಗೋಧಿ ಹಿಟ್ಟು ರವೆ ಎರಡು ಸೇರಿ ಉಜ್ಕೊಂಡಿದ್ವಲ್ವ ಪಾಯಸಕ್ಕೆ, ಅದನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರಿಬೇಕು. ಯಾಕಂದರೆ ಗೋಧಿ ಹಿಟ್ಟು ಹಸಿ ಇರುತ್ತಲ್ವ, ಅದಕ್ಕೋಸ್ಕರ ಒಳ್ಳೆ ಪರಿಮಳ ಬರೋ ತನಕನೂ ನಾವು ಚೆನ್ನಾಗಿ ಗೋಧಿ ಹಿಟ್ಟು ರವೆಯನ್ನು ಈ ಥರ ಹುರ್ಕೋಬೇಕು. ನೋಡಿರಿ, ಈ ಪಾಯಸ ವ್ರತಕ್ಕೆ ಬರುತ್ತೆ. ವ್ರತ ಮಾಡೋರು ಈ ಪಾಯಸವನ್ನು ಮಾಡ್ಕೋಬೋದು. ನೋಡಿರಿ, ಹೀಗೆ ಚೆನ್ನಾಗಿ ಕೆಂಪಗಾಗಬೇಕು ಗೋಧಿ ಹಿಟ್ಟು, ಒಳ್ಳೆ ಘಮ್ ಅಂತ ಪರಿಮಳ ಬರ್ತಾ ಇರುತ್ತೆ. ಅಲ್ಲಿ ತನಕನೂ ತುಪ್ಪದಲ್ಲಿ ಹೀಗೆ ಹುರ್ಕೊಂಡು ನೀವು ಹಾಲಲ್ಲಾದರೂ ಬೇಯಿಸ್ಕೋಬೋದು, ನೀರಿನಲ್ಲಾದರೂ ಬೇಯಿಸ್ಕೋಬೋದು. ನಾನಿಲ್ಲಿ ಫಸ್ಟು ನೀರಿಗೆ ಹಾಕಿ ಗೋಧಿ ಹಿಟ್ಟನ್ನು ಬೇಯಿಸ್ಕೊತಾ ಇದ್ದೀನಿ. ಹೇಗಾದರೂ ಮಾಡ್ಕೋಬೋದು ಸ್ನೇಹಿತರೆ. ಹಾಲು ಹಾಕಿಬಿಟ್ಟು ಹಾಲಲ್ಲಿನೇ ಇದೆಲ್ಲನೂ ಗೋಧಿ ಹಿಟ್ಟಿಂದು ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡು ನಂತರ ಬೆಲ್ಲ ಅಥವಾ ಸಕ್ಕರೆಯನ್ನು ಹಾಕೋಬೋದು. ಬೆಲ್ಲ ಹಾಕಿದ್ರೇ ತುಂಬ ರುಚಿ ಇದಕ್ಕೆ. ಮತ್ತು ನೀರಲ್ಲಿ ಬೇಯಿಸ್ಕೊಂಡು ನಂತರ ಹಾಲು ಹಾಕಿ ಬೆಲ್ಲ ಹಾಕ್ಕೊಂಡು ಮಾಡ್ಕೋಬೋದು. ಹೇಗಾದರೂ ಮಾಡ್ಬೋದು. ನಾನಿಲ್ಲಿ ನೀರಿನಲ್ಲಿನೇ ಫಸ್ಟಿಗೆ ಬೇಯಿಸ್ಕೊತಾ ಇದ್ದೀನಿ. ಚೆನ್ನಾಗಿ ನೀರಲ್ಲಿ ಅದೆಲ್ಲ ಗೋಧಿ ಹಿಟ್ಟೆಲ್ಲ ಬೇಯಬೇಕು. ಬೆಂದ ಮೇಲೆ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಇದಕ್ಕೆ ಸೇರಿಸ್ಕೋಬೇಕು. ಸಕ್ಕರೆ ಹಾಕಿದ್ರೆ ಅಷ್ಟೊಂದು ರುಚಿ ಇರಲ್ಲ, ಬೆಲ್ಲನೇ ತುಂಬ ರುಚಿ ಇರುತ್ತೆ ಇದಕ್ಕೆ. ಸ್ವಲ್ಪ ಗಟ್ಟಿ ಆಗಬೇಕು. ಈಗ ನಿಮಗೆ ತೋರಿಸ್ತೀನಂತೆ, ಗಟ್ಟಿ ಆಗ್ತಾ ಬರುತ್ತೆ ಇದು, ಕುದೀತಾ ಕುದೀತಾ ಗಟ್ಟಿ ಆಗ್ತಾ ಬರುತ್ತೆ. ಆವಾಗ ನೀವು ಬೆಲ್ಲವನ್ನು ಹಾಕ್ಕೊಳ್ಳೋದು. ಈಗ ನೋಡಿರಿ, ನಾನು ಇದಕ್ಕೆ ಕುಟ್ಟಿರುವಂಥ ಬೆಲ್ಲದ ಪುಡಿ ಸ್ವಲ್ಪ ಹಾಕ್ತಾಯಿದ್ದೀನಿ. ರುಚಿಗೆ ನೋಡಿಕೊಂಡು ಹಾಕ್ಕೊಳ್ರಿ, ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು. ಈಗ ನೋಡಿರಿ, ಬೆಲ್ಲ ಎಲ್ಲ ಕರಗಿದ ಮೇಲೆ ಮತ್ತೆ ಇದು ಇನ್ನೊಂದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಆವಾಗ ನೀವು ಹಾಲನ್ನು ಸೇರಿಸ್ಕೋಬೋದು. ಹಾಲು ಸೇರಿಸಿದ ಮೇಲೆ ಜಾಸ್ತಿ ಹೊತ್ತು ಕುದಿಸ್ಬೇಡ್ರಿ, ಯಾಕಂದರೆ ಬೆಲ್ಲ ಹಾಕಿರ್ತೀವಲ್ವ, ಒಂದೊಂದು ಸಲ ಒಡೆಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ತಣ್ಣಗಾದ ಮೇಲೆ ಹಾಲನ್ನು ಹಾಕ್ಕೊಳ್ರಿ. ನೋಡಿರಿ, ಈಗ ಕಾಣಿಸ್ತಾ ಇದೆಯಲ್ಲ, ಚೆನ್ನಾಗಿ ಬೆಲ್ಲ ಕರಗಿಬಿಟ್ಟು ಇನ್ನೊಂದು ಸ್ವಲ್ಪ ಗಟ್ಟಿ ಆಗ್ತಾಯಿದೆ ಈಗ. ಈ ಪಾಯಸ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ತುಂಬ ರುಚಿ ಇರುತ್ತೆ. ಟ್ರೈ ಮಾಡಿರಿ ನೀವು ಸಹ. ಯಾವಾಗಲೂ ಒಂದೇ ಥರ ಪಾಯಸಗಳನ್ನು ಮಾಡಿಕೊಂಡು ಬೇಜಾರಾಗಿರುತ್ತೆ. ಹೆಸರುಬೇಳೆ ಪಾಯಸ ಅಂತೂ ಮಾಡೇ ಮಾಡ್ತೀವಿ ನಾವು ದ್ವಾದಶಿ ದಿನಗಳಲ್ಲಿ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳಿಬಿಟ್ಟು ಈ ಪಾಯಸನ ತೋರಿಸ್ತಾ ಇದ್ದೀನಿ. ನೋಡಿರಿ, ಈಗ ನಾನು ಒಂದು ಸ್ವಲ್ಪ ಹಾಲು ಹಾಕಿದ್ದೇನಲ್ವ, ಜಾಸ್ತಿ ಏನು ಕುದಿಸೋದಕ್ಕೆ ಹೋಗೋದಿಲ್ಲ, ಇದೆಲ್ಲ ಆಗಿದೆ ಈಗ. ನೋಡಿರಿ, ಬಟ್ವಿ ಪಾಯಸ ರೆಡಿ ಆಯಿತು. ಈಗ ಚಟ್ನಿ ಸಹ ಆಗಿದೆ. ಹುರಿದಿದ್ನಲ್ಲ ಅದೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಹುಳಿ ಉಪ್ಪು ಖಾರ ಹಾಕ್ಕೊಂಡ್ರೆ ಚಟ್ನಿ ಸಹ ರೆಡಿಯಾಗಿದೆ. ಈಗ ದಂಟಿನ ಸೊಪ್ಪಿಂದು ಅಂದರೆ ರಾಜಗಿರಿ ಸೊಪ್ಪಿಂದು ತಾಳು ಪಲ್ಯವನ್ನು ಮಾಡ್ತಾಯಿದ್ದೀನಿ. ಅಂದರೆ ಉದುರು ಪಲ್ಯ ಅಂತೀವಲ್ವ. ಮೊದಲಿಗೆ ಒಂದು ಸ್ವಲ್ಪ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಚೆನ್ನಾಗಿ ತೊಳೆದು ಸಣ್ಣದಾಗಿ ಹೆಚ್ಕೋಬೇಕು. ತಾಳು ಪಲ್ಯಕ್ಕೆ ಸ್ವಲ್ಪ ಸಣ್ಣ ಸಣ್ಣದಾಗಿದ್ರೇ ಚೆನ್ನಾಗಿರುತ್ತೆ. ಈಗ ನೋಡಿರಿ, ಎಲ್ಲನೂ ಹಾಕಿ ಒಂದು ಸಲ ಕಲಿಸ್ಕೊಂಡ್ಬಿಡ್ತೀನಿ. ಇದು ಇಷ್ಟೊಂದು ಸೊಪ್ಪಿದೆಯಲ್ಲ, ತುಂಬ ಕಡಿಮೆ ಆಗುತ್ತೆ ನೋಡಿರಿ, ಎಷ್ಟು ಸ್ವಲ್ಪ ಆಯಿತು.
ಹೀಗೆ ಚೆನ್ನಾಗಿ ಒಗ್ಗರಣೆಯಲ್ಲಿ ಸೊಪ್ಪನ್ನು ಬಾಡಿಸ್ಕೋಬೇಕು. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಮತ್ತು ಕಾಯಿ ತುರಿಯನ್ನು ಹಾಕ್ಕೊಂಡ್ರೆ ದಂಟಿನ ಸೊಪ್ಪಿನ ತಾಳು ಪಲ್ಯ ಅಥವಾ ಉದುರು ಪಲ್ಯ ರೆಡಿಯಾಗುತ್ತೆ. ಇನ್ನು ನೆಕ್ಸ್ಟು ದ್ವಾದಶಿ ದಿನದಲ್ಲಿ ಮಾಡುವಂಥದ್ದು ನಿಮಗೆಲ್ಲ ಗೊತ್ತಿದೆ, ಗಂಜಿ, ಕಾಯಿ ಗಂಜಿ ಮಾಡ್ತಾಯಿದ್ದೀನಿ. ಅನ್ನ ಸ್ವಲ್ಪ ಚೆನ್ನಾಗಿ ಮೆತ್ತಗೆ ಮಾಡ್ಕೋಬೇಕು. ಬೇರೆ ಸಪ್ರೇಟಾಗೇ ಇಟ್ಕೊತೀನಿ ನಾನು ಗಂಜಿಗೆ ಅಂತಲೇ. ಸ್ವಲ್ಪ ನೀರು ಜಾಸ್ತಿ ಹಾಕಿ ಮೆತ್ತಗೆ ಅನ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಗಂಜಿ. ನೋಡಿ, ಹೀಗೆ ನೀರು ಎಷ್ಟು ಬೇಕೋ ನೋಡಿಕೊಂಡು ಅನ್ನಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಇದಕ್ಕೆ ಕಾಯಿ ತುರಿಯನ್ನು ರುಬ್ಕೊಂಡು ಹಾಕ್ತಾಯಿದ್ದೀನಿ. ಕಾಯಿ ತುರಿ ಎಷ್ಟು ಹಾಕ್ತಿರೋ ಅಷ್ಟು ರುಚಿ ಬರುತ್ತೆ ಗಂಜಿ. ನೋಡಿರಿ, ಹೀಗೆ ಚೆನ್ನಾಗಿ ನೀರು ಸೇರಿಸ್ಕೋಬೇಕು, ಯಾಕಂದರೆ ಗಟ್ಟಿ ಆಗ್ತಾ ಬಂದುಬಿಡುತ್ತೆ ಅನ್ನ ಮತ್ತೇನೆ ಕುದಿಸ್ತಾ ಕುದಿಸ್ತಾ, ಅದಕ್ಕೋಸ್ಕರ. ನೋಡಿರಿ, ಹೀಗೆ ನೀರು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಂಡು ಗಂಜಿಯನ್ನು ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋದು. ನಂತರ ಕೊನೆಯದಾಗಿ ಸ್ವಲ್ಪ ಜೀರಿಗೆಯನ್ನು ತುಪ್ಪದಲ್ಲಿ ಫ್ರೈ ಮಾಡಿಬಿಟ್ಟು ಈ ಗಂಜಿಗೆ ಸೇರಿಸ್ಕೊಂಬಿಟ್ರೆ ತುಂಬ ಘಮಘಮ ಅಂತ ರುಚಿಯಾದಂತಹ ಗಂಜಿ ರೆಡಿಯಾಗುತ್ತೆ. ಗಂಜಿ ಇದ್ಬಿಟ್ರೆ ಸಾಕು ಸ್ನೇಹಿತರೆ, ಬೇರೆ ಏನೂ ಊಟ ಬೇಕನ್ಸೋದಿಲ್ಲ, ತುಂಬ ರುಚಿಯಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಗಂಜಿ. ಈಗ ನೋಡಿರಿ, ಇವತ್ತಿನ ದ್ವಾದಶಿ ಅಡುಗೆ ತುಂಬ ಸಿಂಪಲ್, ಬಟವಿ ಪಾಯಸ ಮತ್ತು ದಂಟಿನ ಸೊಪ್ಪಿನ ತಾಳು ಪಲ್ಯ ಅಥವಾ ಉದುರು ಪಲ್ಯ ಮತ್ತು ಕಾಯಿ ಗಂಜಿ. ಇದಿಷ್ಟು ಇವತ್ತಿನ ದ್ವಾದಶಿಯ ಅಡುಗೆ. ನೋಡಿರಿ ಸ್ನೇಹಿತರೆ, ಇದು ನಮ್ಮ ಮನೆಯ ಇವತ್ತಿನ ಪೂಜೆ. ಇವತ್ತು ಗೋವತ್ಸ ದ್ವಾದಶಿ ಅಲ್ವಾ, ಗೋವಿನ ಪೂಜೆಯನ್ನು ಮಾಡಿ ಅರ್ಘ್ಯವನ್ನು ಕೊಟ್ಟು ಗೋಗ್ರಾಸವನ್ನು ಇಟ್ವಿ. ಅಷ್ಟೊತ್ತಿಗೆ ಕರೆಕ್ಟಾಗಿ ಹಸು ಬಂತು, ಹಸುಗೂ ಸಹ ಪೂಜೆ ಮಾಡಿದ್ವಿ ಮನೆ ಮುಂದೆ. ಇದಿಷ್ಟು ದ್ವಾದಶಿಯ ಅಡುಗೆಯ ವಿಡಿಯೋ ಸ್ನೇಹಿತರೆ. ಹೇಗನ್ನಿಸ್ತು ತಿಳಿಸೋದು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.